ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ
ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವವನ್ನೇ ನೀವು ರಕ್ಷಣೆ ಮಾಡಲಿಲ್ಲ.
ಓಕೆ ಸರಿ
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ ನೋಡಿ, ನೀವು ಸಬ್ಜೆಕ್ಟ್ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಮಾಡಿ.
ಹಾಗಾಗಿ ದಯಮಾಡಿ ಇದನ್ನೆಲ್ಲ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ ಮತ್ತೆ ಮತ್ತೆ ಅದನ್ನ.
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವ ಪದ ಬಳಸ್ಬೇಕಾದ್ರೆ ಬಳಸ್ಲಿಕ್ಕೆ ಕೇಳಿ.
ಆ ಗೋಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿವ್ರೆ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಗುಂಡ ಸಭಾಧ್ಯಕ್ಷರು ಅಡಕೋಲ ಬಗ್ಗೆ ಕೇಳಿದ್ದನ್ನ ಕರ್ದಿಂದ
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು ಸರಿ ಓಕೆ.
ಸದನದ ನಿಯಮ ಹೆಂಗಿದೆ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮ ಎಲ್ಲ ರಕ್ಷಣೆ, ಎಲ್ಲರ ಗಣತೆ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳು ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್.
ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ
ಸದನದ ಒಳಗೆ ಸದಸ್ಯರ ಗೌರವ ಬಿಡಿ, ರಾಜ್ಯಪಾಲರ ಗೌರವವನ್ನೇ ನೀವು ರಕ್ಷಣೆ ಮಾಡಲಿಲ್ಲ.
ಓಕೆ ಸರಿ
ರಾಜ್ಯಪಾಲರಿಗೆ ರಕ್ಷಣೆ ಕೊಡದಲೇ ಇರುವಂತ ಪರಿಸ್ಥಿತಿಯನ್ನ ಈ ಗೂಂಡಾ ಸರ್ಕಾರ ನಿರ್ಮಾಣ ಮಾಡಿಕೊಡ್ತು.
ಓಕೆ ನೋಡಿ, ನೀವು ಸಬ್ಜೆಕ್ಟ್ ನೋಡಿ, ಇದನ್ನೆಲ್ಲ ಅನಗತ್ಯವಾಗಿ ಸಮಸ್ಯೆ ಮಾಡಿ.
ಹಾಗಾಗಿ ದಯಮಾಡಿ ಇದನ್ನೆಲ್ಲ ನೀವು ದಯಮಾಡಿ ಸದನದ ಗೌರವವನ್ನು ಎತ್ತಿಡಬೇಕು.
ಆಯ್ತು, ಹೇಳಿದ್ರಲ್ಲ ಮತ್ತೆ ಮತ್ತೆ ಅದನ್ನ.
ಮತ್ತೆ ಮಾನ್ಯ ಅಧ್ಯಕ್ಷರೇ, ನೀವು ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವ ಪದ ಬಳಸ್ಬೇಕಾದ್ರೆ ಬಳಸ್ಲಿಕ್ಕೆ ಕೇಳಿ.
ಆ ಗೋಂಡ ಸಬ್ಜೆಕ್ಟ್ ವಿಡ್ರಾ ಮಾಡಿವ್ರೆ.
ಈಗ ಕೊಡುವಂತ ರೂಲಿಂಗ್, ಮಾನ್ಯ ಸದಸ್ಯ, ಮಾನ್ಯ ಅಧ್ಯಕ್ಷರೇ, ನೀವು ಈಗ ಕೊಡುವಂತ ರೂಲಿಂಗು ಮುಂದಿನ ಬಹು ವರ್ಷಗಳ ಕಾಲದ ರೂಲಿಂಗ್ ಅದು.
ಗುಂಡ ಸಭಾಧ್ಯಕ್ಷರು ಅಡಕೋಲ ಬಗ್ಗೆ ಕೇಳಿದ್ದನ್ನ ಕರ್ದಿಂದ.
ನೀವು ಆಡಳಿತ ಪಕ್ಷದ ಪರವಾಗಿ ರೂಲಿಂಗ್ ಕೊಡಕ್ ಬರಲ್ಲ, ಅವ್ರು ಹೇಳ್ದಂಗ್ ರೂಲಿಂಗ್ ಕೊಡಕ್ ಬರಲ್ಲ.
ಆಯ್ತು ಆಯ್ತು ಸರಿ ಓಕೆ.
ಸದನದ ನಿಯಮ ಹೆಂಗಿದೆ ರೂಲಿಂಗ್ ಕೊಡ್ಬೇಕಾಗುತ್ತೆ. ದಯಮಾಡಿ ಇದನ್ನ ಗಮನದಲ್ಲಿಟ್ಟುಕೊಂಡು ಈ ಸದನದ ಘನತೆಯನ್ನ ಕಾಪಾಡ್ಕೊಳ್ಬೇಕಾಗಿರುವಂತದ್ದು ನಿಮ್ ರಕ್ಷಣೆ ಇದೆ.
ಎಲ್ಲ ನಮ್ಮ ನಿಮ್ಮ ಎಲ್ಲ ರಕ್ಷಣೆ, ಎಲ್ಲರ ಗಣತೆ ಕಾಪಾಡಿಕೊಳ್ಳಿ.
ದಯಮಾಡಿ ಆ ಹಿನ್ನೆಲೆಯಲ್ಲಿ ನಿಯಮ ಇಪ್ಪತ್ತ ಏಳು ನಿಯಮ ಇಪ್ಪತ್ತೇಳರ ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅಂತ ಮಾನ್ಯ ವಿರೋಧ ಪಕ್ಷದ ನಾಯಕರು ಹೇಳಿದಾರ, ಅದಕ್ಕೆ ರೂಲಿಂಗ್ ಕೊಟ್ಟು ನಂತರ ಮುಂದಿನ ಅಧಿವೇಶನ ನಡೆಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಓಕೆ, ಈಗ ಒಂದ್ ಸೆಕೆಂಡ್.